ಐದು Pandavas ಹೇಗೆ ದ್ರೌಪದಿಯೊಂದಿಗೆ ಶಾಂತಿಯಿಂದ ಬದುಕಲು ಸಾಧ್ಯವಾಯಿತು ಎಂದು ನಿಮಗೆ ಗೊತ್ತೇ? ಒಮ್ಮೆ ಮಹರ್ಷಿ ನಾರದರು ಪಾಂಡವರನ್ನು ಭೇಟಿಯಾಗಿ ಅಸೂಯೆ ಹೇಗೆ ಅಣ್ಣತಮ್ಮಂದಿರ ಮಧ್ಯೆ ಜಗಳ ತರಬಲ್ಲದು ಎಂದು ಹೇಳುತ್ತಾ ಒಂದು ಅದ್ಭುತ ಕಥೆಯನ್ನು ಹೇಳಿದರು. ಇಬ್ಬರು ಅಸುರ ಸಹೋದರರಾದ ಸುಂದ ಮತ್ತು ಉಪಸುಂದರ ಕಥೆ ಇದು. ಇವರು ಹಿರಣ್ಯಕಶಿಪು ವಂಶದವರು, ನಿಕುಂಭನ ಮಕ್ಕಳು. ಇಬ್ಬರ ನಡುವೆ ಎಷ್ಟು ಪ್ರೀತಿ ಇತ್ತೆಂದರೆ ಒಬ್ಬರನ್ನೊಬ್ಬರು ಬಿಟ್ಟು ಇರುತ್ತಿರಲಿಲ್ಲ. ಎಲ್ಲೆಡೆ ಒಟ್ಟಿಗೆ ಹೋಗುತ್ತಿದ್ದರು. ಒಂದೇ ಅರಮನೆ, ಒಂದೇ ಸಿಂಹಾಸನ, ಒಂದೇ ತಟ್ಟೆಯಲ್ಲಿ ಊಟ. ಇವರ ಮಧ್ಯೆ ವಿರಸ ಎಂಬುದೇ ಇರಲಿಲ್ಲ. ಒಮ್ಮೆ ಇಬ್ಬರು ಒಟ್ಟಿಗೆ ಕಠಿಣ ತಪಸ್ಸು ಮಾಡಿ ಬ್ರಹ್ಮನನ್ನು ಒಲಿಸಿ ಶಸ್ತ್ರಶಾಸ್ತ್ರಗಳಲ್ಲಿ ಮಹಾವಿದ್ಯೆಯಲ್ಲಿ ಪರಿಣಿತರಾಗುವಂತೆ ಹಾಗೂ ಅಮರತ್ವವನ್ನು ನೀಡು ಎಂದು ಬೇಡಿಕೊಂಡರು. ಆಗ ಬ್ರಹ್ಮನು, ಅಮರತ್ವವನ್ನು ಬಿಟ್ಟು ಉಳಿದ ಎಲ್ಲವನ್ನೂ ಈಡೇರಿಸುತ್ತೇನೆ, ನೀವು ಬಯಸಿದ ರೀತಿಯಲ್ಲಿ ಮರಣವನ್ನು ಕೇಳಿಕೊಂಡರೆ ಅದನ್ನೂ ಅನುಗ್ರಹಿಸುತ್ತೇನೆ ಎಂದನು. ಅವರು ತಮ್ಮಲ್ಲೇ ಆಲೋಚಿಸಿ ನಮ್ಮಿಂದಲೇ ನಮಗೆ ಮರಣ ಬರಲಿ ಎಂದು ಕೇಳಿಕೊಂಡರು. ಈ ವರದಿಂದ ಬಲಿಷ್ಠರಾದ ಅವರು ಮೂರು ಲೋಕವನ್ನು ಜಯಿಸಿ ಮಾಡಬಾರದ ಕೆಲಸವನ್ನು ಮಾಡುತ್ತಾ ಜನರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆ ನೀಡತೊಡಗಿದರು. ದೇವತೆಗಳು ಭೀತಿಯಿಂದ ಬ್ರಹ್ಮನ ಬಳಿಗೆ ಹೋಗಿ ಪರಿಹಾರ ಕೇಳಿದರು. ಆಗ ಬ್ರಹ್ಮನು ವಿಶ್ವಕರ್ಮನಿಗೆ ಅಸಾಧಾರಣ ಸೌಂದರ್ಯ ಹೊಂದಿದ್ದ ಒಂದು ಸ್ತ್ರೀಯನ್ನು ಸೃಷ್ಟಿಸು ಎಂದನು. ಹೀಗೆ thilottame ಎಂಬ ಪರಮ ಸುಂದರಿಯನ್ನು ಸೃಷ್ಟಿಸಿ ಸುಂದ ಉಪಸುಂದರ ಬಳಿ ಕಳುಹಿಸಲಾಯಿತು. ಆಕೆಯನ್ನು ನೋಡುತ್ತಿದ್ದಂತೆಯೇ ಇಬ್ಬರಿಗೂ ಅವಳ ಮೇಲೆ ಮೋಹವಾಯಿತು. ಒಬ್ಬರಿಗೊಬ್ಬರು ಪ್ರಿಯರಾಗಿದ್ದ ಸಹೋದರರು ಆಕೆಗಾಗಿ ಪರಸ್ಪರ ಯುದ್ಧ ಮಾಡಿ ಸತ್ತು ಬಿದ್ದರು. ನಾರದರು ಈ ಕಥೆಯನ್ನು ಹೇಳಿ, ನಿಮ್ಮಲ್ಲೂ draupadiಯ ಕಾರಣವಾಗಿ ಯಾವುದೇ ಮನಸ್ತಾಪ ಉಂಟಾಗಬಾರದು ಎಂದರು. ಯುಧಿಷ್ಠಿರನು ನಾರದರ ಮಾತನ್ನು ಮನಸ್ಸಿನಲ್ಲಿಟ್ಟುಕೊಂಡು ಒಂದು ನಿಯಮ ಮಾಡಿದನು. draupadi ಯಾವ ಪಾಂಡವರೊಡನೆ ಇರುತ್ತಾಳೋ ಆ ಸಮಯದಲ್ಲಿ ಬೇರೆಯೊಬ್ಬ ಸಹೋದರ ಅಲ್ಲಿಗೆ ಹೋದರೆ ಅವನು 12 ವರ್ಷಗಳ ಕಾಲ ಪ್ರಾಯಶ್ಚಿತ್ತಾರ್ಥವಾಗಿ ತೀರ್ಥಯಾತ್ರೆ ಮಾಡಬೇಕು ಎಂದು. ಈ ನಿಯಮ ಪಾಂಡವರಲ್ಲಿ ಎಂದಿಗೂ ಅಸೂಯೆ ಜಗಳ ಉಂಟಾಗದಂತೆ ಮಾಡಿತು.